ನಮಸ್ಕಾರ, ನಮ್ಮ ಹೆಸರು ಸನ್ನಕ್ಕಿ ಲಕ್ಷ್ಮಣ ಅಂತೇಳಿ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷರು ಹಾಗೂ ವಿಜಯನಗರ ಜಿಲ್ಲಾಧ್ಯಕ್ಷರು. ಈ ಹಿಂದೆ ನಾವು ಫೆಬ್ರವರಿ 8ನೇ ತಾರೀಕಿಗೆ ಫ್ರೀಡಂ ಪಾರ್ಕ್ನಲ್ಲಿ, ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಬೆಂಗಳೂರು ಚಲೋ ಹೋರಾಟ ಮಾಡಿದ್ವಿ. ಆ ಹೋರಾಟಕ್ಕೆ ಪ್ರತಿಯಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು ನಮಗೆ 13ನೇ ತಾರೀಕಿಗೆ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ ಕರೆದಂಥ ಸಂದರ್ಭದಲ್ಲಿ ಚರ್ಚೆ ಆಯಿತು. ಚರ್ಚೆ ಆದಮೇಲೆ ನಮಗೆ ಯಾವುದೇ ರೀತಿ ಉತ್ತರಗಳು ಇವತ್ತಿನವರೆಗೂ ಸಿಕ್ಕಿಲ್ಲ. ಸೂಚಿಸಲಾಗುವುದು, ಆದೇಶಿಸಲಾಗುವುದು, ಪಾಲಿಸಲಾಗುವುದು, ಪರಿಶೀಲಿಸಲಾಗುವುದು ಅನ್ನುವಂಥ ಮಾತುಗಳು ಬಿಟ್ಟರೆ ನಮ್ಗೆ ಯಾವುದೇ ರೀತಿ ಮಾಹಿತಿಗಳು ಸಿಕ್ಕಿಲ್ಲ. ಸುಮ್ಮನೆ ಒಂದು ಭರವಸೆಯ, ಸುಳ್ಳು ಭರವಸೆಯನ್ನ ಕೊಟ್ಟಿರ್ತಾರೆ. ಆ ಒಂದು ಸಚಿವರು ಆ ದಿನಾಂಕದಲ್ಲಿ ನಮಗೆ ಫ್ರೀಡಂ ಪಾರ್ಕಿಗೆ ಬಂದು ಏನ್ ಹೇಳಿರ್ತಾರೆ, ನೀವು ಹೋರಾಟ ಮಾಡಬಾರ್ದು, ನಾವಿದ್ದೇವೆ, ನಿಮ್ಮ ಮಂತ್ರಿ, ನಿಮ್ಮ ಉಪಮುಖ್ಯಮಂತ್ರಿ ಇದ್ದಾರೆ, ನಿಮ್ಮ ಮುಖ್ಯಮಂತ್ರಿಗಳಿದ್ದಾರೆ. ಅದು ಒಂದು ವಿಧಾನಸೌಧದಲ್ಲಿ 50ರಷ್ಟು, ಸಂಪುಟದಲ್ಲಿ 50ರಷ್ಟು ಆ ಒಂದು ತಳಮಟ್ಟದಿಂದ ಬಂದಿರತಕ್ಕಂಥ ಸಚಿವರಿದ್ದಾರೆ ಅಂತ ಹೇಳಿರ್ತಾರೆ. ಆಮೇಲೆ ಕಾನೂನಾತ್ಮಕವಾಗಿ ನೀವು ಕೇಳಿರ್ತಕ್ಕಂಥ ಬೇಡಿಕೆಗಳು ಈಡೇರಿಸ್ತೇವೆ. ಅಕಸ್ಮಾತ್ ನಮಗೆ ಕಾನೂನಾತ್ಮಕವಾಗಿ ಹೊರಗಿತ್ತು ಅಂದ್ರೆ ನಿಮ್ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ನಮ್ ಕೈಲಿ ಇದನ್ನ ಈಡೇರ್ಸಕ್ಕಾಗಲ್ಲ ಅಂತ ಹೇಳ್ತೇವೆ ಅಂತ ಹೇಳಿ ಸಚಿವರು ಹೇಳಿದ್ರು. ಇವತ್ತು ಆ ಸಚಿವರು ಎಲ್ಲಿ ಹೋಗಿದ್ದಾರೆ? ಯಾಕೆ ನಮಗೆ ಉತ್ತರ ಕೊಡ್ತಾ ಇಲ್ಲ? ಗೃಹಲಕ್ಷ್ಮಿ ಯೋಜನೆ ರೀತಿಯಲ್ಲಿ ನಮಗೆ 2000 ರೂಪಾಯಿ ಗೌರವಧನ ಸಿಗ್ತಾ ಇದೆ. ನಾವು 24x7 ಚರಂಡಿ ಎತ್ತೋದಾಗಿರ್ಬೋದು, ಬೀದಿ ದೀಪ ಆಗಿರ್ಬೋದು, ಕಸ ಬಳಿಯೋದಾಗಿರ್ಬೋದು, ಯಾವುದೇ ಒಂದು ಮಗು ಹತ್ರ ಆ ಒಂದು ಏನೇ ಒಂದು ಹುಟ್ಟು ಸಾವು ಏನೇ ಇರ್ಲಿ ನಮ್ಮನ್ನ ಕೇಳ್ತಾರೆ ಜನ. ಅವ್ರಿಗೇನು ಉತ್ತರ ಕೊಡ್ಬೇಕು ನಾವು? ಮಳೆ, ಅತಿಯಾಗಿ ಮಳೆ ಆಗ್ತಾ ಇದೆ, ಅತಿಯಾಗಿ ಬಿಸಿಲು, ಎಲ್ಲ ರೀತಿಯಲ್ಲಿ ಒಂದು ಪ್ರಕೃತಿಯ ವಿಕೋಪಕ್ಕೆ ಒಳಗಾದ್ರೂ ಕೂಡ ನಾವೇ ಅದಕ್ಕೆ ಜವಾಬ್ದಾರರಾಗಿರ್ತೇವೆ. ಅವ್ರಿಗೇನು ಉತ್ತರ ಕೊಡ್ಬೇಕು? ಇವತ್ತು ವಸತಿ ಯೋಜನೆಯಲ್ಲಿ ಒಂದು ಮನೆನೂ ಬಿಡುಗಡೆ ಮಾಡ್ತಾ ಇಲ್ಲ. ಜಮೀರ್ ಅಹಮದ್ ಅವರು ನಮ್ಮ ಉಸ್ತುವಾರಿ ಸಚಿವರು, ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ರು ಕೂಡ, ನಾವು ಅವ್ರಿಗೆ ಮನವಿ ಕೊಟ್ಟಿದ್ರು ಕೂಡ ಅದ್ಯಾಕೆ ಅವ್ರ ಗಮನಕ್ಕೆ ಬರ್ತಾ ಇಲ್ಲ? ಒಂದು ಮನೆ ಇವತ್ತು ಬಿಡುಗಡೆ ಆಗಿಲ್ಲ ಸರ್, ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಆಮೇಲೆ ಆ ಪ್ರೋಟೋಕಾಲ್ ವಿಚಾರಕ್ಕೆ ಬಂದ್ರೆ ನಮಗೆ ಗೌರವನೇ ಇಲ್ಲ, ಯಾವ ಆಫೀಸ್ಗೆ ಹೋದ್ರು ನಮಗೆ ಗೌರವ ಇಲ್ಲ. ಅದೇ ರೀತಿಯಲ್ಲಿ ಸಚಿವರು ಹೋಗ್ಬಿಟ್ರೆ ಅಲ್ಲಿ ಏನಾದ್ರು ಆ ಪೊಲೀಸ್ ಇಲಾಖೆ ಆಗಿರ್ಬೋದು, ಇನ್ನೊಬ್ರಾಗಿರ್ಬೋದು, ಏನೋ ನಮ್ ಬಂದ್ರೆ ಎದ್ ನಿಂತಿಲ್ಲ, ನಾನ್ ಬಂದ್ರೆ ನಮಸ್ಕಾರ ಮಾಡಿಲ್ಲ ಅಂದ್ರೆ ನಿಮಗೆ ಮಾತ್ರ ಗೌರವನಾ? ನಮಗೆ ಗೌರವ ಇಲ್ವಾ? ನಾವ್ ಹೆಂಗೆ ಓಟ್ ತಗೊಂಡಿದೀವಿ ಅದೇ ರೀತಿಯಲ್ಲಿ ನೀವು ಕೂಡ ಓಟ್ ತಗೊಂಡಿರಿ, ಗೆದ್ದಿರೋದು ನೀವೇನ್ ಬೇರೆ ಅಲ್ಲ. ಅಥವಾ ಗ್ರಾಮ ಪಂಚಾಯತಿ ಬ್ಯಾನ್ ಮಾಡ್ರಿ, ಬಂದ್ ಮಾಡ್ರಿ. ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ನಿಲ್ಸಿದಿರ ಚುನಾವಣೆನಾ, ಹಂಗೂ ನಮ್ಮನ್ನ ನಿಲ್ಸಿ ನೀವೇ ಅಧಿಕಾರ ಮಾಡ್ಕೊಂಡು ಹೋಗ್ಬಿಡ್ರಿ. ಸ್ಥಳೀಯ ಸರ್ಕಾರ ಅನ್ನೋದು ಎಲ್ಲಿದ್ದಾರೆ ಇಲ್ಲಿ? ಸ್ಥಳೀಯ ಸರ್ಕಾರ ಅನ್ನೋದೇ ಇಲ್ಲ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಮಾಡಕ್ಕೆ ಈ ಸರ್ಕಾರಗಳು ರೆಡಿ ಇಲ್ಲ. ಕಾರಣ ಏನು? ತಾಲೂಕು ಶಾಸಕರಿಗೆ ಅನುದಾನ ಮುಟ್ಟಬೇಕು, ತಾಲೂಕ್ ಪಂಚಾಯತಿ ಅನುದಾನ ಅವ್ರು ಹೇಳ್ದಂಗೆ ಆಗ್ಬೇಕು, ಜಿಲ್ಲಾ ಪಂಚಾಯತಿ ಅನುದಾನ ಅವ್ರು ಹೇಳ್ದಂಗೆ ಆಗ್ಬೇಕು. ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವ್ರನ್ನ ಕೇಳಿ ಕ್ರಿಯಾ ಯೋಜನೆ ಮಾಡ್ಬೇಕು. ಅವ್ರು ಏನ್ ಹೇಳ್ತಾರ ಅದನ್ನ ಕೇಳ್ಬೇಕು. ಇಲ್ಲಿ ಹಳ್ಳಿಗಳಲ್ಲಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಆ ತಾಲೂಕ್ ಪಂಚಾಯತಿ ಸದಸ್ಯರುಗಳು ಕ್ರಿಯೇಟ್ ಆಗೋದ್ ಬೇಡ, ನಮಗೆ ಅಡ್ಡಿ ಆಗತ್ತೆ, ಅನುದಾನವನ್ನ ನಮ್ಮ ಮುಖಾಂತರನೇ ನಡೀಲಿ ಅನ್ನುವಂಥದ್ದು. ಈ ಒಂದು ಸ್ಥಳೀಯ ಸರ್ಕಾರಗಳನ್ನ ತುಳಿಯುವಂತ ಕೆಲಸ ನಡೀತಾ ಇದೆ. ಅದಕ್ಕೆ ನಾವೇನ್ ಮಾಡ್ತಾ ಇದ್ದೇವೆ, ಈಗ ನೋಡಿ, ಕರೆಂಟ್ ಬಿಲ್ ಕಟ್ಟೋದಾಗಿರ್ಬೋದು, ಕರೆಂಟ್ ಬಿಲ್ ಯಾವ ರೀತಿಯಲ್ಲಿ ಕಟ್ತಾ ಇದೀವಿ ಅಂದ್ರೆ ಕುರುಡಾಗಿ ಕಟ್ತಾ ಇದ್ದೇವೆ. ಆ ಮೀಟರ್ ಇಲ್ಲ, ಮೀಟರ್ ಹೊಡಿದಕ್ಕೆ ಲೆಕ್ಕ ಇಲ್ಲ. 2 ಲಕ್ಷ ಬಿಲ್ ಬಂದಿದೆ ಗ್ರಾಮ ಪಂಚಾಯತಿಗೆ, 5 ಲಕ್ಷ ಬಂದಿದೆ ಅಂದ್ರೆ 5 ಲಕ್ಷ ನಾವು ಸುಮ್ಮನೆ ಕೊಡ್ಬೇಕು, ಅದಕ್ಕೆ ರೀಸನ್ನೇ ಇಲ್ಲ. ಅದೇ ನೀವು ಏನಾದ್ರೂ ಲೆಕ್ಕ ಕೇಳ್ರಿ, ಯಾವ ಲೆಕ್ಕನೂ ಇಲ್ಲ. ಹೇಳಿದ್ರೆ ಏನಂದ್ರು, 5ನೇ ಹಣಕಾಸು ಆಯೋಗದ ಒಂದು ನಾವು ವ್ಯಾಪ್ತಿಗೆ ತಂದಿದ್ದೇವೆ, ಅವರು ಪರಿಶೀಲನೆ ಮಾಡ್ತಾರೆ. ಏನ್ ಪರಿಶೀಲನೆ ಮಾಡ್ತಾರೆ, ಎಷ್ಟು ಪರಿಶೀಲನೆ ಮಾಡ್ತಾರೆ? ಬೇರೆ ಸಂಘಟನೆಗಳು ಹೋರಾಟ ಮಾಡಿದ್ರೆ ನ್ಯಾಯ ಸಿಗ್ತಾ ಇದೆ. ನಿಮ್ಮ ತರ ನಾವು ಜನಪ್ರತಿನಿಧಿಗಳಲ್ವಾ, ನೀವ್ ಯಾಕೆ ನಮ್ಮನ್ನ ಕಡೆಗಣಿಸ್ತಾ ಇದ್ದೀರಿ? ಎಲ್ಲಿ ನ್ಯಾಯ ಕೊಡ್ತಾ ಇದ್ದೀರಿ ನೀವು? ಇವತ್ ಇಲ್ಲ, ಸಚಿವರೇ ಕಡೆಗಣಿಸ್ತಾ ಇದ್ದಾರೆ.
ಯಾರ ಕಡೆ ಕಾಣಿಸ್ತಾ ಇದ್ದಾರೆ?
ಆಮೇಲೆ ರಾಜ್ಯ ಸರ್ಕಾರ ಟೋಟಲಿ ರಾಜ್ಯ ಸರ್ಕಾರನೇ ಕಡೆಗಣಿಸ್ತಾ ಇದೆ ನಮ್ಮನ್ನ.
28 ಬೇಡಿಕೆ ಏನಂತ ಕಡೆ ಕಾಣಿಸ್ತಾ ಇಲ್ಲ?
ಯಾವ ಬೇಡಿಕೆಗೂ ಸ್ಪಂದಿಸ್ತಾ ಇಲ್ಲ ಸರ್ ನಮ್ಗೆ.
ಯಾಕೆ ಇಷ್ಟು ವರ್ಷದಿಂದ ಸ್ಪಂದಿಸಿಲ್ಲ?
ಯಾರು ಸ್ಪಂದಿಸಿಲ್ಲ ಸರ್. ಬಿಜೆಪಿ ಸರ್ಕಾರ ಇದ್ದಾಗ ಗೌರವಧನ ನಾವು ಕೇಳಿದ್ವಿ, ಅವಾಗ್ಲೂ ನಾವು ಬೇಡಿಕೆಗಳನ್ನ ಇಟ್ಟಿದ್ವಿ. ಆ ತತ್ಕ್ಷಣ ಅವ್ರು ಏನ್ ಮಾಡಿದ್ರು, 1000 ರೂಪಾಯಿ ಇದ್ದಂತ ಗೌರವಧನವನ್ನ 2000 ರೂಪಾಯಿ ಮಾಡಿದ್ರು. ಆಯ್ತು, ಸಮಾಧಾನ, ಓಕೆ. ಇಲ್ಲಿ ನಾವು ಫೆಬ್ರವರಿ 8ಕ್ಕೆ ನಾವು ಹೋರಾಟ ಮಾಡಿದ್ವಲ್ಲ, ಅದಾದ ಮೇಲೆ ಯಾವುದೇ ರೀತಿ ಸ್ಪಂದನೆ ಇಲ್ಲ. ಕೇರಳ ರೀತಿಯಲ್ಲಿ, ಕೇರಳ ಮಾದರಿಯಲ್ಲಿ ಗೌರವಧನ ಹೆಚ್ಚಳ ಮಾಡಬೇಕು, ಶಿಷ್ಟಾಚಾರ ನಮಗೆ ಗೌರವ ಸಿಗುವಂತಾಗ್ಬೇಕು. ಆಮೇಲೆ ಅನುದಾನವನ್ನ ನಿಮ್ಮ ಯೋಜನೆಗಳೇನು ಕುತ್ಕೊಂಡು ಮಾಡ್ತಿರಲ್ಲ ಬುದ್ಧಿವಂತರ ಜೊತೆ, ಆ ಬುದ್ಧಿವಂತರ ಜೊತೆ ನೀವು ಮಾಡ್ಬೇಕಾದಾಗ ಲೆಕ್ಕಾಚಾರನ ಹಳ್ಳಿಗಳಿಗೆ ಗ್ರಂಥಾಲಯ ಬೇಕು, ಘನತ್ಯಾಜ್ಯ ವಿಲೇವಾರಿ ಘಟಕ ಬೇಕು, ಗಾಡಿಗಳು ಬೇಕು ಅಂದಾಗ ಆ ಗಾಡಿಗಳು ಯಾವ ದುಡ್ಡಲ್ಲಿ ಕೇಳಿದ್ರೆ ಕೇಳ್ರಿ, ಆ ಗಾಡಿಗಳನ್ನ ಕೊಡಿಸಿದ್ದೆ ಗ್ರಾಮ ಪಂಚಾಯತಿ ದುಡ್ಡಲ್ಲಿ. ಇವತ್ತಿಗೂ ಕಸ ವಿಲೇವಾರಿ ಮಾಡ್ತಕ್ಕಂಥ ಮಹಿಳೆಯರಿಗೆ ನಮಗೆ ಸಂಬಳ ಕೊಡಕ್ ಆಗ್ತಾ ಇಲ್ಲ. ಯೋಚನೆ ನಿಮ್ದು, ಅನುದಾನ ನಮ್ದು. ಗ್ರಾಮಗಳಿಗೆ ಇವತ್ತಿಗೆ ಅನುದಾನದ ಕೊರತೆ ಇದ್ದಾಗ ನೀವೇನೇನು ಯೋಚನೆ ಮಾಡ್ತೀರ ಅದಕ್ಕೆಲ್ಲ ದುಡ್ಡು ಕೊಡಿ ಅಂದ್ರೆ ಎಲ್ಲಿಂದ ಕೊಡೋಣ? ಆಮೇಲೆ ಕೂಸಿನ ಮನೆ ಅಂತ ಒಂದು ಮಾಡಿದ್ರು. ಕೂಸಿನ ಮನೆಯಲ್ಲಿ ಏನಾಯ್ತು, ಇವತ್ತಿಗೂ ಅವ್ರು ಕೆಲಸ ಮಾಡ್ತಾ ಇದಾರೆ, NMR ಕೊಡಕ್ ಆಗ್ತಾ ಇಲ್ಲ ನಮ್ಮೆಲ್ಲರಿಗೂ. ಅವ್ರಿಗೆ ಏನ್ ಬೀದಿಗಿಳಿದು ಹೋರಾಟ ಮಾಡುವಂತ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಯಾವುದೇ ಇರ್ಬೋದು ಸರ್, ಯಾವುದೇ ಇರ್ಬೋದು, ಅವ್ರು ಏನ್ ಯೋಚನೆ ಮಾಡ್ತಾರೆ ಅದಕ್ಕೆ ನಾವು ಭದ್ರಾಗಿರ್ಬೇಕಷ್ಟೇ. ಅವ್ರೇನ್ ಆದೇಶ ಕಳಿಸ್ತಾರೆ ಅದಕ್ಕೆ ನಾವು ಭದ್ರಾಗಿರ್ಬೇಕು. ಇಲ್ಲ ಅಂದ್ರೆ ಅಧಿಕಾರಿಗಳನ್ನ ಬಲಿ ತಗೊಳ್ತಕ್ಕಂಥ ಕೆಲಸ ನಡೀತಾ ಇದೆ ಬಿಟ್ರೆ ನಮಗೆ ಉತ್ತರ ಸಿಗ್ತಾ ಇಲ್ಲ, ನಮಗೆ ನ್ಯಾಯ ಸಿಗ್ತಾ ಇಲ್ಲ ಸರ್. ನಾವ್ ಇವಾಗ ಏನ್ ಮಾಡ್ತಾ ಇದೀವಿ ಅಂದ್ರೆ, ಇವತ್ತು ನಾವು ಜನಪ್ರತಿನಿಧಿಗಳು ಇಷ್ಟೊಂದು ಜನ ಸೇರಿದ್ದೇವೆ, ಬೇರೆ ಬೇರೆ ಜಿಲ್ಲೆ ತಾಲೂಕುಗಳಿಂದ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮನ್ನೇನ್ ಪ್ರಶ್ನೆ ಮಾಡ್ತಾ ಇದಾರಲ್ಲ, ನಮ್ಮನ್ನೇನ್ ಉಗುಳ್ತಾ ಇದಾರಲ್ಲ, ಆ ಜನಗಳನ್ನ ನಾವು ಕರೆ ತರ್ತೇವೆ, ಸಾರ್ವಜನಿಕರನ್ನ ಕರೆ ತರ್ತೇವೆ. ಅವರು ರೆಡಿ ಇದ್ದಾರೆ. ಇವತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಅಂತ ಸಾರ್ವಜನಿಕರು ಕೂಗ್ತಾರೆ. ಮುಂದಿನ ದಿನಗಳಲ್ಲಿ ಉಗ್ರವಾದ ಬೀದಿಗಿಳಿದು ಹೋರಾಟವನ್ನ ಮಾಡ್ತೇವೆ. ಅದು ಇಲ್ಲಿಂದ ಅಲ್ಲ, ಟೋಟಲ್ ವಿಜಯನಗರ ಜಿಲ್ಲೆ ಎಲ್ಲಾ ಪಂಚಾಯಿತಿಗಳಿಂದ ಮತ್ತು ರಾಜ್ಯದ ಎಲ್ಲಾ ಪಂಚಾಯಿತಿಗಳಿಂದ ನಿಯೋಗ ಬೆಂಗಳೂರಿನ ಕಡೆಗೆ ಬರುತ್ತೆ. ಇಲ್ಲಿ ಕೂಡ ಹೋರಾಟಗಳು ಮಾಡ್ತೇವೆ ಸರ್ ನಾವು.
ಪಕ್ಷಾತೀತವಾಗಿ ಹೋರಾಟ ಮಾಡಕತ್ತೀರಿ ಎಲ್ಲಾ ಗ್ರಾಮ ಪಂಚಾಯತ್.
ಹೌದು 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 ಸರ್, ನಮಗೆ ಯಾವುದೇ ಪಕ್ಷದ ಗುರುತಿಲ್ಲ, ಏನಿಲ್ಲ. ನಾವು ಗೆದ್ದಿರೋದು ಹಾಗೆ, ಹೋರಾಟ ಮಾಡ್ತಿರೋದು ಹಾಗೆ. ಕಳೆದ ಬಾರಿ ಇದ್ದಂತ ಸರ್ಕಾರ ಇದ್ದಾಗಲೂ ಬೆಂಗಳೂರು ಚಲೋ ಮಾಡಿದ್ವಿ, ಗೌರವಧನ ಜಾಸ್ತಿ ಮಾಡಿತ್ತು. ಈ ಬಾರಿ ಇದ್ದಂತ ಸಂದರ್ಭದಲ್ಲಿ ನಾವು ಬೆಂಗಳೂರು ಚಲೋ ಮಾಡಿದ್ದೇವೆ. ಅದೇ ರೀತಿ ನಾವು ಇರೋದು ಒಂದೇ ರೀತಿ sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.